ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕೋಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6000 ದಂಡು ಬಂದರು ಬಿಡನು ಕಾವಲಿನ ಕಾಯಕ. ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ ದೂತ. ಈ ಭೂಮಿಗೆ ಬೆನ್ನು ಕೊಟ್ಟವನಲ್ಲ ಬೆವರ ಗೆಣೆಕಾರ, ಗಂಡು ಮೆಟ್ಟಿನ ನಾಡ ಸಂಸ್ಕೃತಿ ಕಾಯೋ ಊರಿನ ಸರದಾರ.
ಓಂ ಧರ್ಮದೇವಾಯ ನಮಃ. ಧರ್ಮ ರಕ್ಷಿತಿ ರಕ್ಷಿತಃ, ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವಿ ರಾಶಿಗಳ ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಭೂಮಾತೆ ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು.
ಸ್ವಲ್ಪ ಮುಂದೆ ಬಾ ಅಂತ ಹೇಳ್ರಿ.
ನನ್ನ ತಂದೆ ತಾಯಿ ಕಾಲಜ್ಞಾನಿಗಳಾಗಿದ್ದರು. ನಮ್ಮೂರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ಸುಖ ಸಂತೋಷದಿಂದ ಬಾಳಬೇಕೆಂಬುದು ಅವರ ಆಸೆಯಾಗಿತ್ತು. ಆದರೆ ನಾನು ಅವರ ಆಸೆಯನ್ನು ಈಡೇರಿಸಿದ್ದು ನೆನಪಿಸಿಕೊಳ್ಳಲು ನನಗೆ ತುಂಬಾ ಸಂತೋಷವಾಗುತ್ತದೆ. ನನ್ನ ತಮ್ಮಂದಿರನ್ನು ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿದ್ದೇನೆ. ಈ ರೈತನ ಬಲಗೈ ಬಂಟ ನನ್ನ ತಮ್ಮಂದಿರಾದ ಶ್ರೀರಾಮ ಮತ್ತು ಶೇಖರ್ ಈ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಮಾತು ಪಿತೃ, ನಾನೇ ನಿಮಗೆ ಮಾತು ಕೊಟ್ಟಂತೆ ನಮ್ಮೂರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ನಗುನಗುತ್ತಾ ಬಾಳುತ್ತಿದ್ದಾರೆ. ನನಗೆ ಅದನ್ನು ನೆನಪಿಸಿಕೊಳ್ಳಲು ತುಂಬಾ ಸಂತೋಷವಾಗುತ್ತದೆ. ಇದೇ ನಿಮ್ಮ ಮಗ ಮುತ್ತಿನಂತೆ ಕಾಣಿಕೆ ಕೊಡ್ತಿರ್ಬೋದು.
ರತ್ನ, ಏ ರತ್ನ.